ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಅಂಗಾತ ಮಲಗಿ ಅಥವಾ ಸುಪೈನ್ ಪೊಸಿಷನ್ ಮಾಡ್ತಕ್ಕಂತಹ ವಿಭಿನ್ನ ಯೋಗ ಪ್ರಕಾರಗಳನ್ನು ಉಸಿರಾಟದ ವ್ಯಾಯಾಮ ಜೊತೆಗೆ ತೋರಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ. ಬನ್ನಿ, ಈಗ ಏಕಪಾದ ದಂಡಾಸನ ಮಾಡಿದ್ವಿ. ಕೈಗಳನ್ನು ಮೇಲೆತ್ತಿ ಒಂದು ಕಾಲನ್ನು ಮೇಲೆತ್ತುವಂಥ ಒಂದು ಪ್ರಕ್ರಿಯೆ. ಹಾಗೆ ಈಗ ಕೈಗಳನ್ನು ಮೇಲೆತ್ಕೊಳ್ಳೋದಿಲ್ಲ, ದೇಹದ ಪಕ್ಕದಲ್ಲಿ ಕೈಗಳಿರ್ತದೆ, ಅದರ ಸಹಾಯದಿಂದ ಒಂದು ಕಾಲನ್ನು ಮೇಲೆತ್ತಿ ಏಕಪಾದ ದಂಡಾಸನ ವಿಭಿನ್ನ ಪ್ರಕೃತಿಯನ್ನು ಮಾಡ್ಕೊಳ್ಳೋಣ. ಬನ್ನಿ, ಜೊತೆಗೆ ಮಾಡ್ತಾ ಹೋಗೋಣ.
ಶವಾಸನ ಸ್ಥಿತಿಯಿಂದ ನಿಮ್ಮ ಎರಡು ಕಾಲುಗಳನ್ನು ಪಕ್ಕದಲ್ಲಿ, ಎರಡು ಕೈಗಳನ್ನು ದೇಹದ ಪಕ್ಕದಲ್ಲಿ ಇಟ್ಕೊಂಡು ಇನ್ಹೇಲ್ ಮಾಡ್ಕೊಳ್ತಾ ನೋಡಿ ನಿಮ್ಮ ಬಲಗಾಲನ್ನು ಮೇಲೆತ್ಕೊಳ್ಳಿ. ಸಾಧ್ಯ ಆದಷ್ಟು ಕಾಲು ಒತ್ತಡಮಯವಾಗಿರಲಿ. ಎಕ್ಸೇಲ್ ಡೌನ್, ಇನ್ಹೇಲ್. ಈಗ ಆಪೋಸಿಟ್ಟು ಎಡಗಾಲನ್ನು ಎತ್ಕೊಳ್ಳಿ, ಎಕ್ಸೇಲ್ ಇಳಿಸ್ಕೊಳ್ಳಿ. ಇನ್ಹೇಲ್, ಸ್ವಲ್ಪ ಪಾದಗಳನ್ನು ಒತ್ತಡ ಮಾಡಿಕೊಂಡ್ರೆ ಕಾಲುಗಳು ಒತ್ತಡ ಆಗ್ತದೆ. Exhale down, inhale, exhale, inhale, exhale, inhale. ಯಾವ ಕಾಲು ಮೇಲೆ ಎತ್ತುತ್ತೀರಲ್ವ ಅದರ ಆಪೋಸಿಟ್ ಕಾಲು ನೇರ ಇರಬೇಕು. Exhale down. ಅದಾದ ನಂತರ ಶವಾಸನ ಸ್ಥಿತಿಯಲ್ಲಿ ದೇಹವನ್ನು ಆರಾಮದಾಯಕಗೊಳಿಸ್ಕೊಳ್ಳಿ. ದೇಹ ಮತ್ತು ಮನಸ್ಸಿನ ಒತ್ತಡವನ್ನು ನಿವಾರಿಸ್ಕೊಳ್ಳೋಣ ಶವಾಸನದಿಂದ.
ನೋಡಿ, ಏಕಪಾದ ದಂಡಾಸನ ಉಸಿರಾಟದ ವ್ಯಾಯಾಮವನ್ನು ನಾನು ಹೇಳ್ಕೊಟ್ನಲ್ವಾ, ಇದು ಮಾಡೋದ್ರಿಂದ ನಮ್ಮ ಮಂಡಿಗಳನ್ನು ಸದೃಢಗೊಳಿಸೋದ್ರ ಜೊತೆಗೆ ನಮ್ಮ ದೇಹದಲ್ಲಿನ ಕೊಬ್ಬಿನ ಅಂಶವನ್ನು ಕರಗಿಸ್ಕೊಳ್ಬೋದು. ಯಾವುದೇ ಆದಂತಹ ವ್ಯವಸ್ಥೆಗಳು ಉತ್ತಮ ಆಗಬೇಕಂದ್ರೆ ನಿರಂತರವಾದಂತಹ ಶ್ರಮವನ್ನು ವಹಿಸಿದ್ರೆ ಮಾತ್ರನೇ ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಸಹಕಾರಿಯಾಗ್ತದೆ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ.